ನಮಸ್ಕಾರ ಎಲ್ಲರಿಗೂ, ನಾನು nisma Coorg. ಸರ್ಕಾರದಿಂದ ತುಂಬ ಯೋಜನೆಗಳನ್ನ ಬಿಟ್ಟಿದ್ದಾರೆ. ಅದರಲ್ಲಿ ಕೆಲವೊಂದು ಎಲ್ಲರಿಗೂ ಗೊತ್ತಾಗುತ್ತೆ, ಇನ್ನು ಕೆಲವು ಸುಮಾರು ಜನಕ್ಕೆ ಗೊತ್ತಾಗಲ್ಲ. ಕೆಲವು ತುಂಬ ಯೂಸ್ ಮಾಡ್ಕೋತಾರೆ, ಕೆಲವರು ಯೂಸ್ ಮಾಡ್ಕೊಳ್ಳಲ್ಲ. ಆದರೆ ಎಲ್ಲರಿಗೂ ಯೂಸ್ ಮಾಡಬೇಕಾಗಂಥದ್ದು, ಎಲ್ಲರಿಗೂ ಯೂಸ್ ಆಗುವಂಥದ್ದು, ಒಂದು ರೂಪಾಯಿ ಖರ್ಚು ಇಲ್ಲದೆ ಯೂಸ್ ಆಗೋಂಥದ್ದು ಇದೊಂದು ಕಾರ್ಡ್ ಇದೆ. ಅದೇನು, ಯಾವ ಥರ ಮಾಡ್ಕೋಬೇಕು ಅಂತ ನಾನು ತಿಳಿಸ್ತೀನಿ. ಇದೊಂದು ಕಾರ್ಡ್ ಇದ್ದರೆ ಸಾಕು, ಸರ್ಕಾರದಿಂದ ತುಂಬ ಸೌಲಭ್ಯಗಳು ಸಿಗುತ್ತೆ. ಅದು ಯಾವ್ಯಾವ ಸೌಲಭ್ಯಗಳು ಸಿಗುತ್ತೆ ಅಂದರೆ ನಿಜವಾಗ್ಲೂ ನೀವು ಯಾರೂ ನಂಬೋದೇ ಇಲ್ಲ, ಅಷ್ಟೊಂದು ಸೌಲಭ್ಯಗಳು ಸಿಗುತ್ತೆ. ಆದರೆ ಈ ಕಾರ್ಡ್ ಯಾವುದು ಅಂತ ನಾನು ತಿಳಿಸ್ತೀನಿ. ಈ ಕಾರ್ಡ್ ಮಾಡಿಸ್ಕೊಂಡ್ರೆ ಮೊದಲನೇ ಸೌಲಭ್ಯ ಏನಂದರೆ ಮದುವೆ ಸಹಾಯಧನ ಅಂತ ಸಿಗುತ್ತೆ. ಅಂದರೆ ಈ ಕಾರ್ಡ್ ಮಾಡಿಸ್ಕೊಂಡಿರೋರು ಮದುವೆ ಆಗಲಿ, ಇಲ್ಲ ಅವ್ರ ಮಕ್ಕಳದು ಮದುವೆ ಆಗಲಿ, ಯಾರದೇ ಮದುವೆ ಆಗಲಿ ಆಗುವಾಗ, ಅಂದರೆ ಮ ಕಾರ್ಡ್ ಮಾಡಿಸ್ಕೊಂಡಿರೋರ್ದು ಇಲ್ಲಾಂದರೆ ಅವ್ರ ಮಕ್ಕಳದು ಮದುವೆಗೆ ಸಹಾಯಧನ ಅಂತ ಕೊಡ್ತಾರೆ ಅರವತ್ತು ಸಾವಿರ. ಎರಡು ಮಕ್ಕಳಿದ್ರೆ ಎರಡು ಮಕ್ಳಿಗೂ ಸಿಗುತ್ತೆ, ಗಂಡಾದರೂ ಹೆಣ್ಣಾದರೂ ಇಬ್ರಿಗೂ ಸಿಗುತ್ತೆ. ಇದೆಲ್ಲ ನಿಜಾನಾ? ಇದೆಲ್ಲ ಸಿಗುತ್ತಾ? ಇದೆಲ್ಲ ಸುಮ್ಮನೆ ಸುಳ್ಳು ಹೇಳ್ತಾ ಇರೋದಲ್ವಾ? ಈ ಥರ ಸುಮಾರು ವೀಡಿಯೋಗಳೆಲ್ಲ ಹಾಕ್ತಾ ಇದ್ದಾರೆ ಅಂತ ತಿಳ್ಕೊಬೇಡಿ. ಇದನ್ನು ಈ ಥರ ಸಹಾಯಧನ ಸುಮಾರು ಜನ ತಗೊಂಡಿದ್ದಾರೆ, ಇದನ್ನ ಮಾಡಿಸ್ಕೊಂಡು ಇದ್ದಾರೆ, ತಗೋತಾನೂ ಇದ್ದಾರೆ. ಮತ್ತು ಹಾಸ್ಪಿಟ್ಲದು ಸಹಾಯಧನ ಅಂತ ಸಿಗುತ್ತೆ. ಅದು ನಿಮಗೆ ಹುಷಾರಿಲ್ಲ ಅಂದರೆ ನಿಮ್ಮ ಇವಾಗ ಕಾರ್ಡಲ್ಲಿ ಯಾರ್ಯಾರ ಹೆಸರು ಬರೆಸಿದ್ದೀರಾ, ಆ ಮನೆಯಲ್ಲಿ ಒಂದು ಮನೆಯಲ್ಲಿ ಎಷ್ಟು ಜನ ಇದ್ದಾರೆ, ಒಂದು ಐದು ಜನದ ಹೆಸರು ಬರೆಸ್ಬೋದು ಅನಿಸುತ್ತೆ. ಎಷ್ಟು ಜನದ ಹೆಸರು ಬರೆಸಿದ್ದೀರಾ, ಅವರಿಗೆ ಯಾರಿಗಾದ್ರೂ ಹುಷಾರಿಲ್ಲ ಅಂದರೆ ಮುನ್ನೂರು ರೂಪಾಯಿಂದ ಸ್ಟಾರ್ಟಾಗಿ ಇಪ್ಪತ್ತು ಸಾವಿರ ಗಂಟ ಸಹಾಯಧನವಾಗಿ ಸಿಗುತ್ತೆ. ಇನ್ನೊಂದು ದುರ್ಬಲತೆ ಪಿನ್ಷನ್ ಅಂತ ಬರುತ್ತೆ. ಅದು ಇವಾಗ ನೀವು ಕೆಲಸ ಮಾಡ್ಕೊಂಡಿರುವಾಗ ಏನಾದರೂ ಬಿದ್ದು ಏಟಾಗೋದು, ಇನ್ನೇನಾದರೂ ತೊಂದರೆ ಆಗಿಬಿಟ್ಟು ಮುಂದೆ ನಿಮಗೆ ಕೆಲಸ ಮಾಡೋಕ್ಕೆ ಆಗಲ್ಲ ಅನ್ನೋ ಪರಿಸ್ಥಿತಿ ಬಂದರೆ ತಿಂಗಳಿಗೆ ಎರಡು ಸಾವಿರ ಅಂತ ಪೆನ್ಷನ್ ದುಡ್ಡು ಬರುತ್ತೆ. ಇನ್ನೊಂದು ತಾಯಿ ಮಗುಗೆ ಸಹಾಯಧನ ಅಂತ ಇದೆ. ಅದು ಏನ ಅಂದರೆ, ಇವಾಗ ಈ ಕಾರ್ಡ್ ಮಾಡಿಸ್ಕೊಂಡಿರೋರು ಒಂದು ಹೆಣ್ಣು ಮಗು ಆದರೆ, ಒಂದು ಈ ಒಂದು ಹುಡುಗಿ ಆಗಿದ್ದರೆ ಆ ಹುಡುಗಿಗೆ ಡೆಲಿವರಿ ಆಗೋ ಟೈಮಲ್ಲಿ ಅವ್ರಿಗೆ ಐವತ್ತು ಸಾವಿರ ಸಹಾಯಧನ ಅಂತ ಸಿಗುತ್ತೆ. ಅದು ಒಂದು ಮಗು ಅಲ್ಲ, ಎರಡು ಮಗು ಊಟ ಗಂಟನೂ ಸಿಗುತ್ತೆ. ಇವಾಗ ಫಸ್ಟಿನ ಮಗುಗೂ ಸಿಗುತ್ತೆ, ಎರಡನೇ ಮಗುಗೂ ಸಿಗುತ್ತೆ. ಅದಾದಮೇಲೆ ಆ ಮಗುಗೆ ತಿಂಗಳು ತಿಂಗಳು ಐನೂರು ರೂಪಾಯಿ ಅಂತ ಬರುತ್ತೆ. ಹಾಗಂತ ಮೂರು ವರ್ಷ ಗಂಟ ಬರುತ್ತೆ. ಮೂರುವರೆ ಎರಡು ಮಕ್ಳಿಗೂ ಬರುತ್ತೆ. ಇವಾಗ ಎರಡು ಮಕ್ಕಳು ಹುಟ್ಟು ಹುಟ್ಟಿದ್ರೆ ಎರಡು ಮಕ್ಕಳು ಬರುತ್ತೆ. ತಿಂಗಳು ತಿಂಗಳು ಐನೂರು ರೂಪಾಯಿ ಅಂತ ಬರುತ್ತೆ. ಐವತ್ತು ಸಾವಿರ ಹುಟ್ಟಿದಾಗಲೂ ಸಿಗುತ್ತೆ. ಮತ್ತು ಇನ್ನೊಂದೇನು ಅಂದರೆ, ಈ ಕಾರ್ಡ್ ಮಾಡಿಸ್ಕೊಂಡಿರೋರು ಅರವತ್ತು ವರ್ಷ ದಾಟಿದ ಮೇಲೆ ಇವಾಗ ಯಾವುದಾದ್ರೂ ಕೆಲಸದಲ್ಲಿ ರಿಟೈರ್ಮೆಂಟ್ ಆದಮೇಲೆ ದುಡ್ಡು ಬರುತ್ತಲ್ಲ, ಆ ಥರ ತಿಂಗಳು ತಿಂಗಳು ಮೂರು ಸಾವಿರ ಅಂತ ಅರವತ್ತು ವರ್ಷ ಆದಮೇಲೆ ಅವ್ರ ಅಕೌಂಟಿಗೆ ದುಡ್ಡು ಬರುತ್ತೆ. ಅದಕ್ಕೆ ಅಂತ ಏನು ದುಡ್ಡು ಕಟ್ಟಬೇಕಾಗಿಲ್ಲ. ಇದೊಂದು ಕಾರ್ಡ್ ಮಾಡಿಸ್ಕೊಂಡ್ರೆ ಸಾಕು, ಎಲ್ಲಿ ದುಡ್ಡು ಕಟ್ಟಬೇಕಾಗಿಲ್ಲ. ತಿಂಗಳು ತಿಂಗಳು ಕಟ್ ದುಡ್ಡು ಕಟ್ಟೋದು ಯಾವುದೂ ಇಲ್ಲ. ಇದೊಂದು ಕಾರ್ಡ್ ಮಾಡಿಸ್ಕೊಂಡಿದ್ರೆ ಇದೆಲ್ಲ ಯೋಜನೆಗಳು ಸಿಗುತ್ತೆ. ಮತ್ತು ಕುಟುಂಬ ಪಿಂಚಣಿ ಯೋಜನೆ ಅಂತಲೂ ಇದೆ ಈ ಕಾರ್ಡಲ್ಲಿ. ಅದೇನು ಅಂದರೆ, ಇವಾಗ ಒಬ್ಬ ಒಂದು ಹುಡುಗ ಅದು ಕಾರ್ಡನ್ನ ಮಾಡಿಸ್ಕೊಂಡಿದ್ರೆ ಆ ಹುಡುಗ ತೀರೋದ್ರೆ ಅವ್ರು ಅವನ ಹೆಂಡ್ತಿಗೆ ತಿಂಗಳು ತಿಂಗಳು ಸಾವಿರ ರೂಪಾಯಿ ಬರುತ್ತೆ. ಅಥವಾ ಹುಡುಗಿ ಮಾಡಿಸ್ಕೊಂಡಿದ್ರೆ ಆ ಹುಡುಗಿ ಎಲ್ಲಾದರೂ ತೀರೋದ್ರೆ ಅವ್ರ ಗಂಡನಿಗೆ ತಿಂಗಳು ತಿಂಗಳು ಸಾವಿರ ರೂಪಾಯಿ ಬರ್ತಾ ಇರುತ್ತೆ. ಮತ್ತು ಅಪಘಾತ ಏನಾದರೂ ಆದರೆ, ಇವಾಗ ಕೆಲಸ ಮಾಡೋ ಟೈಮಲ್ಲಿ ಏನಾದರೂ ಅಪಘಾತ ಏನಾದರೂ ಆದರೆ ಅದು ಅಪಘಾತ ಪರಿಹಾರ ಅಂತ ಹೇಳ್ಬಿಟ್ಟು ಎರಡು ಲಕ್ಷ ರೂಪಾಯಿ ಕೊಡ್ತಾರೆ. ಮತ್ತು ಈ ಕಾರ್ಡ್ ಮಾಡಿಸ್ಕೊಂಡಿರೋರ ಮಕ್ಕಳು ಎಜುಕೇಷನ್ಗೋಸ್ಕರನೂ ಸಹಾಯಧನ ಅಂತ ಕೊಡ್ತಾರೆ. ಮೊದಲೆಲ್ಲ ಜಾಸ್ತಿ ಕೊಡ್ತಿದ್ರು, ಅರವತ್ತು ಸಾವಿರ ಗಂಟ ಎಲ್ಲ ಕೊಡ್ತಿದ್ರು. ಇವಾಗ ಈ ಕಾರ್ಡ್ ಮಾಡಿಸ್ಕೊಳ್ಳೋರೆಲ್ಲ ಜಾಸ್ತಿ ಆಗಿದ್ದಾರೆ, ಅದಕ್ಕೋಸ್ಕರ ಸ್ವಲ್ಪ ಕಡಿಮೆ ಮಾಡಿದ್ದಾರೆ. ಹನ್ನೊಂದು ಸಾವಿರ ಗಂಟ ಸಿಗುತ್ತೆ. ಚಿಕ್ಕ ಮಕ್ಕಳಾದರೆ ಐದು ಸಾವಿರ ಹಿಂಗೆಲ್ಲ ಕೊಡ್ತಾಯಿದ್ದಾರೆ. ಈ ಕಾರ್ಡ್ ಮಾಡಿಸ್ಕೊಳ್ಳೋಕ್ಕೋಸ್ಕರ ಇವಾಗ ನೀವೇನು ಕೆಲಸ ಮಾಡ್ತಾಯಿದ್ದೀರಾ, ಆ ಕೆಲಸ ಮಾಡೋದು ಜಾಗದಲ್ಲಿ ಸ್ಯಾಲ್ರಿ ತಗೋತೀರಲ್ಲ, ಅದು ಸ್ಲಿಪ್ಪು ಅಂತ ಇರುತ್ತಲ್ಲ, ಅದು ಬೇಕಾಗುತ್ತೆ. ಇಲ್ಲಾಂದರೆ ಅಲ್ಲಿಂದೊಂದು ಫಾರ್ಮ್ ಸಿಗುತ್ತೆ, ಅದರಲ್ಲಿ ನಿಮ್ಮ ಸ್ಯಾಲ್ರಿ ಎಷ್ಟು ಸಿಗುತ್ತೆ, ಯಾವ ಜಾಗದಲ್ಲಿ ಕೆಲಸ ಮಾಡ್ತಾಯಿದ್ರೆ, ಏನು ಕೆಲಸ ಮಾಡಿದ್ದೀರ ಫಿಲ್ ಮಾಡಬೇಕಾಗುತ್ತೆ. ಆಧಾರ್ ಕಾರ್ಡು ಬೇಕಾಗುತ್ತೆ ನಿಮ್ಮದು. ಅಂದರೆ ಫಾರ್ಮು ಸ್ವಯಂ ಘೋಷಿತ ಪತ್ರ ಅಂತ ಹೇಳ್ಬಿಟ್ಟು ಅದರಲ್ಲಿ ನೀವೇನು ಕೆಲಸ ಮಾಡ್ತಾಯಿದ್ದೀರಾ, ಮತ್ತು ನಿಮ್ಮ ಮೊಬೈಲ್ ನಂಬರು, ನಿಮ್ಮ ನೇಮು, ಎಲ್ಲಿ ಕೆಲಸ ಮಾಡ್ತಾಯಿದ್ದೀರಾ, ಇದೆಲ್ಲ ಫಿಲ್ ಮಾಡಿ ಮಾಡಬೇಕಾಗತ್ತೆ. ಮತ್ತು ಕೆಲಸ ಮಾಡ್ತಾ ಇರಬೇಕು ಅಂಥವ್ರಿಗೆ ಸಿಗೋದು, ಸುಮ್ಮನೆ ಮನೇಲಿ ಕೂತವ್ರಿಗೆ ಏನು ಸಿಗಲ್ಲ. ಮತ್ತು ಆ ಜಾತಿಗೆ ಈ ಜಾತಿಗೆ ಅಂತ ಮಾತ್ರ ಸಿಗೋದು ಅಂತ ಇಲ್ಲ, ಎಲ್ಲ ಜಾತಿಯವ್ರಿಗೂ ಸಿಗುತ್ತೆ ಇದು. ಮತ್ತು ಇದು ಎಲ್ಲಿ ಅಪ್ಲೈ ಮಾಡಬೇಕು ಅಂದರೆ ಸೇವಾ ಸಿಂಧು ವೆಬ್ಸೈಟಲ್ಲಿ ಅಪ್ಲೈಯನ್ನು ಮಾಡ್ಕೋಬೋದು. ಇದೆಲ್ಲ ಸ್ವಲ್ಪ ಕಾಸ್ಟ್ಲಿ ಆಗಿರುತ್ತೆ, ಅದರಿಂದ ನಿಮಗೆ ಚಿಕ್ಕ ಚಿಕ್ಕ ಕೆಲಸಗಳು ಮಾಡೋರೆಲ್ಲ ಇರ್ತೀರ, ಅದಕ್ಕೋಸ್ಕರ ಸೇವಾ ಸೆಂಟರ್ಗಳು ಯಾವುದಿರುತ್ತೆ ಅಲ್ಲಿ ಹೋಗಿ ಚಿಕ್ಕ ಚಿಕ್ಕ ಸೆಂಟ್ರ್ಗಳಲ್ಲಿ ಎಲ್ಲಾದರೂ ಮಾಡಿಸ್ಕೋಬೋದು. ನೂರು ನೂರು ರೂಪಾಯಿ ಗಂಟ ತಗೋಬೋದು. ನೂರು ರೂಪಾಯಿ ಕೊಟ್ಬಿಟ್ಟು ಈ ಕಾರ್ಡನ್ನು ನೀವು ಮಾಡಿಸ್ಕೋಬೋದು. ಅಂದರೆ ಇದು ಕಾರ್ಡ್ ಯಾವುದು ಅಂತ ಇದುವರೆಗೂ ನಾನು ಹೇಳಿಲ್ಲ. ಇದು ಕಾರ್ಮಿಕರ ಕಾರ್ಡು ಅಂತ. ನೀವು ಕರ್ನಾಟಕವನ್ನು, ಗ್ರಾಮವನ್ನು ಈ ಥರ ಎಲ್ಲಿ ಬೇಕಾದರೂ ಹೋಗಿ ಮಾಡಿಸ್ಕೋಬೋದು. ಹಾಗೆ ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ. Thank you.